Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತು ಆ್ಯಸ್ ಯೂಶುವಲ್ ಬಂದು ಮಕ್ಕಳು ಸ್ಕೂಲ್ಗೆ ಹೋದರು. ಅದಾದಮೇಲೆ ನಮ್ಮ ಯಜಮಾನ್ರು ಕೂಡ ಕೆಲಸಕ್ಕೆ ಹೋದ್ಮೇಲೆ ಮನೆ ಕೆಲಸ ಶುರು ಮಾಡ್ಕೋತಾ ಇದ್ದೀನಿ. ಫಸ್ಟು ಮನೆ ಬಾಗಿಲು ಕ್ಲೀನಾಗಿ ಗುಡಿಸಿ ಒರೆಸ್ಬಿಟ್ಟು ರಂಗೋಲಿ ಹಾಕ್ಬಿಡೋದ ಅಂದ್ಬಿಟ್ಟು ಫಸ್ಟು ಆ ಕೆಲಸನ ಮುಗಿಸ್ತಾ ಇದ್ದೀನಿ. ಈ ರಂಗೋಲಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ, ಫಸ್ಟು ನಾವು ಎದ್ದ ತಕ್ಷಣ ಮನೆ ಬಾಗಿಲನ್ನ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಬಿಟ್ರೆ ಮನೆ ಬಾಗಿಲು ಚೆನ್ನಾಗಿ ಕಾಣಿಸ್ತಾ ಇದ್ರೇ ಮನೆ ಒಳಗಡೆ ಜನ ಯಾವ ರೀತಿ ಇರ್ತಾರೆ ಅಂತ ಅನಿಸ್ತಾ ಇರುತ್ತೆ. ಯಾಕಂದರೆ ಮನೆ ಮುಂದೆ ಯಾವ ರೀತಿ ಇಟ್ಕೋತಾರೋ ಅದರಲ್ಲೇ ಅವ್ರದ್ದು ಕ್ಯಾರೆಕ್ಟ್ರು ನಮಗೆ ಗೊತ್ತಾಗುತ್ತೆ. ನೀಟಾಗಿದ್ದರೆ ಅವರು ನೀಟಾಗಿದ್ದಾರೆ ಅಂತ ಅರ್ಥ. ಆಚೆ ಬಂದು ಫುಲ್ಲು ಮೆಸ್ಸಿಯಾಗಿ ಇಟ್ಕೊಂಡಿರ್ತಾರೆ ಒಬ್ರೊಬ್ರು, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಆ ಒಳಗಡೆ ಯಾವ ರೀತಿ ಇರುತ್ತೆ ಅಂತ. ಈ ರೀತಿ ರಂಗೋಲಿ ಹಾಕೋದ್ರಿಂದ ಮನೆ ಮುಂದೆ ಮನೆಗೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ ದೊಡ್ಡವರು. ಒಬ್ರೊಬ್ರು ಏನು ಮಾಡ್ತಾರೆ, ರಂಗೋಲಿ ಬರ್ದೋದ್ರು ಕೂಡ ಅವ್ರಿಗೆ ಹಾಕೋಕ್ಕೆ ಇಷ್ಟ ಇರುತ್ತೆ, ಪಾಪ ರಂಗೋಲಿ ಹಾಕೋಕ್ಕೆ ಟ್ರೈ ಮಾಡ್ತಾರೆ, ಬರೋದಿಲ್ಲ. ಹಾಗೇನು ಮಾಡ್ತಾರೆ, ಸ್ಟಿಕ್ಕರ್ ತಂದು ಮನೆ ಬಾಗಿಲಿಗೆ ಅಂಟಿಸ್ತಾರೆ, ಅದು ಕೂಡ ಒಳ್ಳೇದೇ. ಈ ರಂಗೋಲಿ ಎಲ್ಲ ಬಿಡಿಸಿದ ಮೇಲೆ ಮನೆ ಕೆಲಸ ಶುರು ಮಾಡ್ಕೊಳ್ಳೋದ ಅಂತ ಮಾಡ್ಕೋತಾ ಇದ್ದೀನಿ. ಈಗ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಟಿಫನ್ ಐಟಮ್ಸ್ ಎಲ್ಲ ತಿಂದು ನಾಷ್ಟಾ ಪ್ಲೇಟ್ನೆಲ್ಲ ಅದ್ರ ಮೇಲೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಏನೇ ಬಿಸ್ಕೆಟ್ನೆಲ್ಲ ತೆಗೆದ್ರಲ್ವ, ಡಿ ಮಾರ್ಟಿಂದ ತೆಗ್ದಿದ್ದು, ಅದನ್ನು ಕೂಡ ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡಿ ತಿಂದು ಕವರ್ಸ್ನೆಲ್ಲ ಹಂಗೆ ಇಟ್ಬಿಟ್ಟು ಹೋಗಿದ್ರು. ನಾನು ಆ ಕವರೆಲ್ಲ ಜಾಸ್ತಿ ಇಲ್ಲಿ ಮೆಸ್ಸಿಯಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಬಿಸಾಕ್ಬಿಟ್ಟು, ಈಗ ಬಂದರೆ ಸ್ಕೂಲಿಂದ ಆ ಬಿಸ್ಕೆಟ್ನೆಲ್ಲ ಖಾಲಿ ಮಾಡ್ತಾರೆ ಅಂದ್ಬಿಟ್ಟು ಅದನ್ನು ತೆಗೆದು ಆಚೆ ಇಟ್ಬಿಟ್ಟೆ. ಇದಾದಮೇಲೆ ನೀರು ನಮ್ಗೆ ಯಾವಾಗಲೂ ಅಷ್ಟೇ, ಯಾವ ಸಮಯದಲ್ಲಿ ಕೆಮ್ಮು ಬರುತ್ತೆ ಅಂತ ಗೊತ್ತಾಗಲ್ಲ, ದಿಢೀರಂತ ಬಂದ್ಬಿಡುತ್ತೆ. ಆಗ ನೀರು ಬಾಟ್ಲಲ್ಲಿ ನೀರಿಲ್ಲ ಅಂದರೆ ಆ ಟೈಮಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅದರಿಂದ ನೀರನ್ನ ಫಿಲ್ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ರೆಡಿಯಾಗಿಟ್ಟಿರ್ತೀನಿ. ಇದಾದಮೇಲೆ ಕಿಚನಲ್ಲಿ ಬಂದು ಎಲ್ಲ ವೇಸ್ಟೇಜ್ನೆಲ್ಲ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬಿಟ್ಟೆ. ಈ ಕೆಲಸ ಮುಗಿಸ್ದ ಮೇಲೆ ಇವತ್ತು ಬಂದು ತರಕಾರಿನ ಸ್ವಲ್ಪ ತಂದಿದ್ರು ನಮ್ಮ ಯಜಮಾನ್ರು. ಬೆಂಡೆಕಾಯಿ, ನುಗ್ಗೆಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನೆಲ್ಲ ತಂದಿದ್ರು. ಅದನ್ನೆಲ್ಲ ಬಾಕ್ಸಲ್ಲಿ ಹಾಕಿ ಇಡೋದ ಅಂತ ಬಾಕ್ಸ್ನ ಈ ತೊಳೆದು ಇಡೋಕ್ಕೆ ಶುರು ಮಾಡಿದೆ. ತಗೊಂಡೋಗಿ ಇಡೋಕ್ಕೆ ನೋಡಿದ್ರೆ ಫ್ರಿಜ್ಜು ಫುಲ್ಲು ಮೆಸ್ಸಿ ಆಗಿಬಿಟ್ಟಿತ್ತು. ಹತ್ತು ದಿವಸ ಮುಂಚೆನೇ ಕ್ಲೀನ್ ಮಾಡಿದ್ದು ನಾನು, ಆದರೂ ಕೂಡ ಕ್ಲೀನ್ ಇಲ್ಲದೇ ಇದ್ದಂಗೆ ಆಗಿದೆ. ಅದರಿಂದ ಏನು ಮಾಡ್ತಾ ಇದ್ದೀನಿ, ಇದನ್ನು ಫ್ರಿಜ್ಜನ್ನ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿಕೊಂಡೆ.
ಫಸ್ಟು ಫ್ರಿಜ್ ಕ್ಲೀನ್ ಮಾಡಬೇಕು ಅಂದ್ರೇ ನಾನು ಫ್ರಿಜ್ ಮೇಲೆ ಇರೋ ಐಟಮ್ಸ್ನೆಲ್ಲ ಫಸ್ಟು ತೆಗೆದು ಕೆಳಗಡೆ ಇಡ್ತೀನಿ. ಅದಾದಮೇಲೆ ಫ್ರಿಜ್ ಒಳಗಡೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತೀನಿ. ಇಲ್ಲಿ ಬಂದು ವಾಸಲ್ಲಿ ತುಂಬ ಫ್ಲವರ್ ಇಟ್ಟಿರೋದ್ರಿಂದ ವೆಯ್ಟ್ ಆಗಿಬಿಟ್ಟಿದೆ ವಾಸ್ಗೆ, ಅದು ಬೀಳ್ತಾನೇ ಇತ್ತು ಒಂದು ನಾಲ್ಕೈದು ಸರಿ. ಅದರಿಂದ ಅದನ್ನು ತೆಗೆದು ಕೆಳಗಡೆ ಹಾಕ್ದೆ, ಅದನ್ನೆಲ್ಲ ಡಸ್ಟ್ ಹೊಡೆದು ಆಮೇಲೆ ಪುನಃ ಹಾಕಬೇಕು ವಾಸಲ್ಲೇ. ಈ ಫ್ರಿಜ್ನ ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಫ್ರಿಜ್ನ ಕ್ಲೀನ್ ಮಾಡೋಕ್ಕೆ ಮುಂಚೆ ಅದರಲ್ಲಿರೋ ಥಿಂಗ್ಸ್ನೆಲ್ಲ ಆಚೆ ಇಡ್ತಾ ಇದ್ದೀನಿ. ಎಲ್ಲ ಆಚೆ ಇಟ್ಟರೆ ವಾಶ್ ಮಾಡಿ ಕ್ಲೀನ್ ಮಾಡೋದಕ್ಕೆ ಈಸಿಯಾಗಿರುತ್ತೆ. ಇದರಲ್ಲಿ ಬಂದು ಸ್ವಲ್ಪ ಬೇಡದೇ ಇರೋ ಐಟಮ್ಸ್ ಕೂಡ ಇರುತ್ತೆ, ಅದನ್ನೆಲ್ಲ ಆಚೆ ತೆಗೆದು ಹಾಕಿ ಬೇಕಾಗಿರೋ ಐಟಮ್ಸ್ನ ಮಾತ್ರ ಒಳಗಡೆ ಇಡ್ತಾ ಇದ್ದೀನಿ. ಫ್ರಿಜ್ಜು ಕ್ಲೀನ್ ಮಾಡೋದನ್ನ ಫಸ್ಟೇ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇವತ್ತು ಬಂದು ರಫ್ ಆಗಿ ನಾನು ಮಾಡ್ಕೋತಾ ಇರೋದು, ಕ್ಲೀನಾಗಿ ವಿಡಿಯೋ ತೆಗಿತಾ ಇಲ್ಲ. ನನಗೆ ಕ್ಲೀನ್ ಮಾಡ್ಕೋಬೇಕು, ಅದರಿಂದ ಮಾಡ್ಕೊಳ್ಳೋದ ಅಂತ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಮಗೆ ಹೈಜೆನಿಕ್ ಆಗಿರಬೇಕು ಐಟಮ್ಸ್ ಎಲ್ಲ. ನಾವು ಫುಡ್ ಐಟಮ್ಸ್ ಎಲ್ಲ ಇಡೋ I place ಬಂದು ಯಾವಾಗಲೂ ಕ್ಲೀನಾಗಿರಬೇಕು ಅಂದ್ಬಿಟ್ಟು ಈಗ ಸೋಪು ವಿಮ್ ಸೋಪೆ ಹಾಕಿ ಕ್ಲೀನಾಗಿ ಉಜ್ಜಿ ಆಮೇಲೆ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಒಂದೊಂದು ಸರಿಗೂ ಹೋಗಿ ತೊಳೆದು ಆ ಬಟ್ಟೆನ ಕ್ಲೀನಾಗಿ ಒರೆಸ್ಕೊಂಡು ಬಂದೆ. ಫ್ರಿಜ್ಜಲ್ಲಿರೋ ಎಲ್ಲ ಐಟಮ್ಸ್ನ ಬಂದು ಅದರಲ್ಲಿ ಫಿಕ್ಸ್ ಮಾಡೋದು, ಗ್ಲಾಸು ಅದನ್ನೆಲ್ಲ ಒಂದೊಂದನ್ನು ಒರೆಸ್ಕೊಂಡೆ, ಒಂದೊಂದನ್ನು ಹಾಗೆ ತೊಳ್ಕೊಂಡು ಬಂದು ಇಟ್ಟಿದ್ದೀನಿ ಅದರಲ್ಲಿ. ಈಗ ಅದರಲ್ಲಿ ಇಡೋ ಐಟಮ್ಸ್ನೆಲ್ಲ ನಾನು ಯೂಸ್ ಮಾಡಬೇಕಾದ್ರೆ ಅಡುಗೆಗೆ ತೊಳೆದೇನೆ ಯೂಸ್ ಮಾಡ್ತೀನಿ. ಅಲ್ಲಿ ಕ್ಲೀನಾಗಿದೆ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಅದನ್ನೇ ತೆಗೆದು ಯೂಸ್ ಮಾಡಲ್ಲ ನಾನು. ಒಂದ್ಸರಿ ವಾಶ್ ಮಾಡಿಬಿಟ್ಟೆ ಅಡುಗೆಗೆ ಯೂಸ್ ಮಾಡೋದು. ಮ್ಯಾಕ್ಸಿಮಮ್ ಫ್ರಿಜ್ ಬಂದು ಹತ್ತು ದಿನಕ್ಕೆ ಒಂದ್ಸರಿ ಕ್ಲೀನಾಗಿ ಮಾಡ್ತಾ ಇರ್ತೀನಿ. ಎಲ್ಲನೂ ತೆಗೆದು ತೊಳೆದು ಒರೆಸಿ ಐಟಮ್ನೆಲ್ಲ ಅದರಲ್ಲಿ ಹಾಕಿ ನೀಟಾಗಿ ಇಡಬೇಕು. ಫ್ರೀಝರ್ ಬಂದು ಆಗಾಗ ಐಸ್ ಜಾಸ್ತಿ ಆಗಿರೋದ್ರಿಂದ ಅದನ್ನು ಆಗಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಅದರಿಂದ ಫ್ರೀಝರ್ದು ಏನು ಪ್ರಾಬ್ಲಮ್ ಇರಲ್ಲ ನಮಗೆ. ಅದರಲ್ಲಿ ಏನೂ ಐಟಮ್ ಕೂಡ ಇಡೋದಿಲ್ಲ. ಒಂದೊಂದು ಸರಿ ಐಸು ತುಂಬಿಟ್ಟಿರುತ್ತೆ, ಆಗ ಡಿಫ್ರೋಸ್ಟ್ ಇದೆಯಲ್ಲ ಅದನ್ನು ಪ್ರೆಸ್ ಮಾಡಿಬಿಟ್ರೆ ಅದನ್ನೆಲ್ಲ ಕ್ಲೀನಾಗಿ ಆಗ್ಬಿಡುತ್ತೆ. ಅದರಿಂದ ಅದನ್ನು ಅವಾಗವಾಗ ಕ್ಲೀನ್ ಮಾಡೋದ್ರಿಂದ ಅದ್ರದ್ದೇನು ನಮಗೆ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಐಟಮ್ ಇಡೋ ತರಕಾರಿ, ವೆಜಿಟೇಬಲ್ಸು, ಫ್ರೂಟ್ಸು ಇದೆಲ್ಲ ಇಡೋ ಐಟಮ್ ಪ್ಲೇಸಲ್ಲೇ ಸ್ವಲ್ಪ ಡರ್ಟಿ ಆಗಿತ್ತು, ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಇದಾದಮೇಲೆ ಈ ಕಡೆ ಸೈಡು ಡೋರ್ ಹತ್ರ ಇರೋ ಪ್ಲೇಸ್ನ ಕೂಡ ಸೋಪಲ್ಲಿ ಚೆನ್ನಾಗಿ ಉಜ್ಜಿ ಅಲ್ಲಿ ಕೂಡ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಒಂದು ಸರಿ ಬಟ್ಟೆ ತೊಗೊಂಡು ಬಂದು ಒರೆಸ್ಕೊಳ್ಳೋದಲ್ಲ, ತಗೊಂಡೋಗಿ ಅದನ್ನು ತೊಳೆದು ತೊಳೆದು ಕ್ಲೀನಾಗಿ ಇರೋ ಬಟ್ಟೆಲಿ ಮಾತ್ರ ಒರೆಸ್ಕೊತಾ ಇರಬೇಕು. ಇದಾದಮೇಲೆ ಅದರಲ್ಲಿ ಎಲ್ಲ ಐಟಮ್ನು ಇಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಈಗ ಫ್ರಿಜ್ ಕ್ಲೀನ್ ಮಾಡಿ ಫುಲ್ಲು ಮುಗೀತು. ಇದಾದಮೇಲೆ ಮೇಲೆ ಒರೆಸಿ ಕ್ಲೀನಾಗಿ ಇಲ್ಲಿ ಗ್ರೈಂಡ್ರು ನಾನು ಒಂದೊಂದು ಸರಿ ಹಾಕಿದಾಗ ಅದ್ರದ್ದು ಹಿಟ್ಟೆಲ್ಲ ಫುಲ್ಲು ಅದ್ರ ಮೇಲೆ ಸ್ಪ್ರೆಡ್ ಆಗಿರುತ್ತೆ. ಅದನ್ನು ಕೂಡ ಈಗ ಒರೆಸ್ಕೋತಾ ಇದ್ದೀನಿ ಕ್ಲೀನಾಗಿ. ಇದಾದಮೇಲೆ ಫ್ರಿಜ್ಗೆ ಹಾಕೋ ಆ ಶೀಟ್ನ ತೆಗೆದು ಮೇಲೆ ಬಟ್ಟೆ ಹಾಕಿ ಈಗ ಫ್ಲವರ್ಸ್ನೆಲ್ಲ ಕ್ಲೀನಾಗಿ ಆಚೆ ತಗೊಂಡೋಗಿ ಡಸ್ಟೆಲ್ಲ ಹೊಡೆದು ಈಗ ಫ್ಲವರ್ಸ್ನೆಲ್ಲ ಅರೇಂಜ್ ಮಾಡ್ತಾ ಇದ್ದೀನಿ. ಫೋಟೋನೆಲ್ಲ ಕ್ಲೀನಾಗಿ ಒರೆಸಿ ಅಲ್ಲಿ ಇಡ್ತಾ ಇದ್ದೀನಿ. ಇಲ್ಲೇ ಪೆನ್ನು, ಪೆನ್ಸಿಲು, ಆಮೇಲೆ ಸ್ಕ್ರೂ ಡ್ರೈವರು, ಏನಾದರೂ ಕುಕ್ಕರ್ ಪ್ರಾಬ್ಲಮ್ ಆದರೆ ನನಗೆ ಬೇಗ ಯೂಸ್ ಆಗೋಂಗೆ ಒಂದು ಸ್ಕ್ರೂ ಡ್ರೈವರ್ ಇಡ್ತೀನಿ, ಅದನ್ನು ಕೂಡ ಅದರಲ್ಲಿ ಇಟ್ಟಿರ್ತೀನಿ. ಅದನ್ನೆಲ್ಲ ಎಮರ್ಜೆನ್ಸಿಗೆ ಫ್ರಿಡ್ಜ್ ಮೇಲೆ ಇಟ್ಕೊಂಡಿರ್ತೀನಿ. ಇದಾದಮೇಲೆ ಎಷ್ಟು ಕಸ ಇತ್ತು ನೋಡಿ, ಇದನ್ನೆಲ್ಲ ತಗೊಂಡೋಗಿ ಆಚೆ ಹಾಕ್ತಾ ಇದ್ದೀನಿ. ಈಗ ಫ್ರಿಡ್ಜ್ ಮೇಲೆ ಇಟ್ ಹಾಕಿದ್ನಲ್ಲ ಹಳೆಯದು ಕವರು, ಅದರೊಳಗೆ ಪಾಕೆಟ್ ಇತ್ತು. ಅದರಲ್ಲಿ ಬಂದು ನಾವು ಗ್ಯಾಸ್ ಬಿಲ್ಲು, ಕರೆಂಟ್ ಬಿಲ್ಲು, ಹಾಗೆಯೇ ಎಮರ್ಜೆನ್ಸಿಗೆ ಸಿಗೋ ಪೆನ್ಸಿಲು, ರಬ್ಬರು ಎಲ್ಲ ತಗೊಂಡೋಗಿ ತಗೊಂಡೋಗಿ ಆ ಪಾಕೆಟ್ಗಳಲ್ಲೆಲ್ಲ ಹಾಕಿದ್ದು. ಈಗ ಅದನ್ನೆಲ್ಲ ಯಾವ್ದು ಬೇಕು ಬಿಲ್ಸು ಅದನ್ನೆಲ್ಲ ಇಟ್ಕೊಂಡು ಬೇಡದೇ ಇರೋ ಬಿಲ್ಸ್ಗಳನ್ನೆಲ್ಲ ಆಚೆ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡಾಯಿತು. ಈಗ ದಿವಾನ್ ಮೇಲೆ ಇರೋ ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ವಾಷಿಂಗ್ ಮಿಷನ್ಗೆ ಹಾಕ್ಬಿಟ್ಟು ನೆಕ್ಸ್ಟ್ ಬಂದು ಅದನ್ನು ಕ್ಲೀನಾಗಿ ಒರೆಸಿ ಡಸ್ಟೆಲ್ಲ ಹೊಡೆದು ಸೋಫಾ ಕವರ್ಸ್ನು ಕೂಡ ಡಸ್ಟ್ ಹೊಡೆದು ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಇದಾದಮೇಲೆ ವೆಸಲ್ ವಾಷಿಂಗ್ ಕೂಡ ಪೆಂಡಿಂಗ್ ಇದೆ. ಬೆಳಗ್ಗೆ ಒಂದ್ಸರಿ ಬೆಳಗಾಯಿತು. ಈಗ ಅಡುಗೆ ಮಾಡಿದ್ನಲ್ವ, ಸಾಂಬಾರೆಲ್ಲ ಮಾಡಿದ್ದೀನಿ, ನುಗ್ಗೆಕಾಯಿ ಸಾಂಬಾರು, ಅದ್ರದ್ದು ಸ್ವಲ್ಪ ಪಾತ್ರೆ ಬಿದ್ದಿದೆ. ಇದೆಲ್ಲ ಆದಮೇಲೆ ಅದನ್ನು ಕೂಡ ವಾಶ್ ಮಾಡೋಕ್ಕೆ ಹೋಗಬೇಕು ನಾನು. ಈಗ ಬಂದು ನೋಡಿ, ದಿನಾ ನಾನು ಕ್ಲೀನ್ ಮಾಡೋ ವಿಡಿಯೋ ನಿಮಗೆ ಶೇರ್ ಮಾಡ್ತಾನೆ ಇರ್ತೀನಿ. ಆದರೂ ಕೂಡ ಎಷ್ಟು ಕಸ ಇದೆ ನೋಡಿ. ಅದರಲ್ಲೂ ಈ ಮ ಸಂಡೇ ಬಂದು ನೆಕ್ಸ್ಟು ಮಂಡೇ ಬರುತ್ತೆ ನೋಡಿ, ಆಗ ತುಂಬ ಡಸ್ಟ್ ಆಗಿರುತ್ತೆ. ಮಕ್ಕಳು ರೂಮ್ಗಳಲ್ಲೆಲ್ಲ ಆಟ ಆಡಿ ಆಟ ಸಾಮಾನೆಲ್ಲ ಸ್ಪ್ರೆಡ್ ಮಾಡಿ ಆಚೆ ಹಾಕ್ಬಿಟ್ಟಿರ್ತಾರೆ. ಎತ್ತಿಡು ಅಂದರು ಹ್ಞೂ ಎತ್ತಿಡ್ತೀನಿ ಅಂತಾರೆ, ಆಮೇಲೆ ಹೋಗೋದೇ ಇಲ್ಲ. ಇದರಿಂದ ಮಂಡೇಲಿ ನನಗೆ ತುಂಬ ಕೆಲಸ ಇರುತ್ತೆ. ಅದನ್ನೆಲ್ಲ ಎತ್ತಿಟ್ಟು ಮಾಡೋ ತನಕ ತುಂಬ ಕೆಲಸ ಇಡಿಸುತ್ತೆ. ಆಮೇಲೆ ಈ ಡ್ರಾಯಿಂಗ್ ಡ್ರಾಯಿಂಗ್ ಅಂತ ಮಾಡಿ ಫುಲ್ಲು ಪೇಪರ್ಸ್ನೆಲ್ಲ ತುಂಬ ಹಾಕಿರ್ತಾರೆ. ಅದರಿಂದ ಆ ರೂಮಲ್ಲಿ ಈ ರೂಮಲ್ಲೆಲ್ಲ ತಗೊಂಡು ಬಂದು ಕಸ ಸೇರಿಸಿದ್ರೆ ಎಷ್ಟಾಗಿದೆ ನೋಡಿ ಈಗ ಡಸ್ಟು. ಮನೇಲಿ ಹದಿನೈದು ದಿವ್ಸಕ್ಕೆ ಒಂದ್ಸರಿನೇ ಕ್ಲೀನ್ ಮಾಡಬೇಕು, ತಿಂಗ್ಳಿಗೊಂದ್ಸರಿನೇ ಕ್ಲೀನ್ ಮಾಡಬೇಕು ಅಂತಲ್ಲ. ನಮಗೆ ಕ್ಲೀನ್ ಮಾಡಬೇಕು ಅನ್ನಿಸ್ದಾಗೆಲ್ಲ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ಕೋಬೇಕು. ಯಾಕಂದರೆ ನಾವು ಬಂದು ಆಮೇಲೆ ಮಾಡ್ಕೊಳ್ಳೋದ ಅಂದ್ರೇ ಅದು ಜಾಸ್ತಿ ಆಗಿಬಿಡುತ್ತೆ, ಪೆಂಡಿಂಗ್ ಆಗಿಬಿಟ್ರೆ ಜಾಸ್ತಿ ಜಾಸ್ತಿ ಮಾಡೋಕ್ಕಾಗೋದಿಲ್ಲ ಕೆಲಸ. ಈಗ ನಾನು ಕ್ಲೀನ್ ಮಾಡೋಕ್ಕೆ ಹೋಗಿದ್ದು ಬಂದು ತರಕಾರಿ ತಂದಿದ್ರಲ್ಲ, ಅದನ್ನೆಲ್ಲ ತಗೊಂಡೋಗಿ ಬಾಕ್ಸಲ್ಲಿ ಹಾಕಿ ಇಡೋದಾ ಅಂತ ಹೋಗಿದ್ದು ನಾನು. ಆದರೆ ಫ್ರಿಜ್ಜ್ ನೋಡಿಬಿಟ್ಟು ಇಷ್ಟೊಂದು ಕ್ಲೀನ್ ಇಲ್ಲದೆ ಇರೋದ್ರಿಂದ ಇದನ್ನು ಹೆಂಗೆ ಇಡೋದು ಅಂದ್ಬಿಟ್ಟೆ ಅದನ್ನು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದೆ. ಈಗ ಫ್ರಿಜ್ಜ್ ಬಂದು ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಈಗ ಮನೆ ಕೂಡ ಕ್ಲೀನಾಗಿ ಕಾಣಿಸ್ತಾ ಇದೆ. ಈಗ ಯಾವ ರೀತಿ ಇದೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ನನಗೆ.
ನಿನ್ನೆ ಸಂಡೇ ಬಂದು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕಲಿಲ್ಲ. ಅದರಿಂದ ಏನಾಗ್ಬಿಡ್ತು, ನಿನ್ನೆದು ಇವತ್ತದೆಲ್ಲ ಸೇರಿಸಿ ಜಾಸ್ತಿ ಬಟ್ಟೆ ಸೇರಿಬಿಟ್ಟಿತ್ತು. ಸರಿ, ಇನ್ನೊಂದು ದಿನ ಬಿಟ್ಟರೆ ಜಾಸ್ತಿ ಆಗಿಬಿಟ್ರೆ ಕಷ್ಟ ಅಂದ್ಬಿಟ್ಟು ವಾಷಿಂಗ್ ಮಿಷನ್ಗೆ ಹಾಕ್ಬಿಟ್ಟೆ ಬೆಳಗ್ಗೆನೆ. ಅದು ವಾಶ್ ಮಾಡಿ ರೆಡಿಯಾಗಿತ್ತು. ಅದನ್ನು ಈಗ ಒಣಗಾಕೋಕ್ಕೆ ಶುರು ಮಾಡ್ತಾಯಿದ್ದೀನಿ. ಮನೆ ಮುಂದೆನೇ ಸ್ವಲ್ಪ ಹಾಕ್ಕೊಂಡೆ, ಮೇಲೆ ಬಿಸಿಲಿಗೆ ಹಾಕಿದ್ರೆ ಕಲರ್ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲೇ ಮನೆ ಮುಂದೆನೇ ಹಾಕೋತಾ ಇದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಒಳಗಡೆ ಇರೋ ಸ್ಟ್ಯಾಂಡಲ್ಲಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ಇದು ಫಸ್ಟ್ ರೌಂಡ್ಗೆ ಈ ಬಟ್ಟೆಗಳೆಲ್ಲ ಒಗ್ದಾಯಿತು. ನೆಕ್ಸ್ಟ್ ಬಂದು ಬೆಡ್ಶೀಟೆಲ್ಲ ಮಕ್ಕಳದು ಆರ್ಯಂದು ಯೂಸ್ ಮಾಡೋದನ್ನೆಲ್ಲ ಈಗ ಒಂದು ಮೂರು ಬೆಡ್ಶೀಟು ಹಾಕಿದ್ದೀನಿ. ಅದು ವಾಶ್ ಆದಮೇಲೆ ಅದನ್ನು ಕೂಡ ಆಚೆ ಒಣಗಾಕಬೇಕು. ಈ ಕೆಲಸ ಎಲ್ಲ ಮುಗಿಸಿದ ಮೇಲೆ ನೋಡಿದ್ರೆ ಟೈಮ್ ಬಂದು ಒನ್ ಓ ಕ್ಲಾಕ್ ಆಗ್ತಿತ್ತು. ಈಗ ಬಂದು ರೈಸ್ಗೆ ಇಟ್ಬಿಡೋದ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ನಾನು ಟೈಮ್ಗೆ one o'clock one thirty ಒಳಗಡೆನೇ ಊಟ ಮಾಡಿಬಿಡ್ತೀನಿ. ಅದ್ಮೇಲೆ ಎರಡು ಗಂಟೆ ಮೂರು ಗಂಟೆ ಆಗಿಬಿಟ್ರೆ ಊಟನೇ ಮಾಡೋಕ್ಕಾಗಲ್ಲ, ಏನೋ ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ. ಅದರಿಂದ ಒನ್ ಓ ಕ್ಲಾಕ್ಗೆ ಸ್ವಲ್ಪ ಊಟ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಬಿಡ್ತಾ ಇದ್ದೀನಿ. ಯಾಕಂದರೆ ಅದು ವಿಷಲ್ ಹಾಕಿ ಇಳಿಯೋ ತನಕ ಕರೆಕ್ಟಾಗಿ ಒನ್ ತರ್ಟಿ ಒನ್ ಆಗುತ್ತೆ. ಆಗ ನನಗೆ ಸರಿಯಾಗಿರುತ್ತೆ ಟೈಮು ಅಂತ ಅಕ್ಕಿಗೆ ಇಟ್ಬಿಟ್ಟು ಆಮೇಲೆ ದೋಸೆ ಹಿಟ್ಟು ಕೂಡ ನಾಳೆ ಬೇಕು ಮಾರ್ನಿಂಗ್ಗೆ ಅಂದ್ಬಿಟ್ಟು ಅದಕ್ಕೂ ಕೂಡ ನೆನೆ ಹಾಕ್ತಾಯಿದ್ದೀನಿ. ಈಗ ಸಾಂಬಾರು ಬಂದು ಬೆಳಗ್ಗೆ ಮಾಡಿಟ್ಟಿದ್ದು ನುಗ್ಗೆಕಾಯಿ ಸಾಂಬಾರು, ಅದು ಕೂಡ ರೆಡಿಯಾಗಿದೆ. ಬೆಳಗ್ಗೆ ಬಂದು ಬೀಟ್ರೂಟು ಮತ್ತು ಚಪಾತಿ ಮಾಡಿದ್ದೆ, ಸಾಂಬಾರು ಕೂಡ ಮಾಡಿದ್ದೆ. ಮೂರು ಐಟಮ್ ಕೂಡ ಮಾಡಿ ಮುಗಿಸಿ ನಮ್ಮ ಮಾಮನಿಗೆ ಬಂದು ಚಪಾತಿನೂ ರೈಸ್ನು ಹಾಕಿ ಕಳಿಸ್ದೆ. ಮಕ್ಕಳಿಗೆ ಬಂದು ಪುಳಿಯೋಗರೆ ಮಾಡಿದ್ದೆ, ಪುಳಿಯೋಗರೆ ಹಾಕಿ ಕಳಿಸ್ದೆ. ಎರಡೆರಡು ಟಿಫನ್ನು ಅಂತ ಹೇಳಿದ್ನಲ್ವ, ಪುಳಿಯೋಗರೆ ಚಪಾತಿ ಎರಡು ಐಟಮ್ ಇತ್ತು ನಮ್ಮ ಮನೇಲಿ ಇವತ್ತು. ಈಗ ನಾಳೆಗೆ ದೋಸೆಗೆ ಬೇಕು, ಇಡ್ಲಿಗೆ ಬೇಕಾಗುತ್ತೆ ಎರಡು ದಿವಸಕ್ಕೆ ಅಂತ ನೆನೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಕ್ಕಿ ಹಾಕಿದ್ರೆ ಅರ್ಧ ಗ್ಲಾಸು ಉದ್ದಿನಬೇಳೆ ಹಾಕಿ ಸ್ವಲ್ಪ ಮೆಂತ್ಯ ಹಾಕಿ ನೆನೆ ಹಾಕ್ತೀನಿ. ಹಾಗೆಯೇ ಅನ್ನ ಮೆಕ್ಕಿದ್ರೆ ಅದನ್ನು ಕೂಡ ಅದರಲ್ಲಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಸಾಯಂಕಾಲ ಅಷ್ಟಕ್ಕೆ ನೆನೆಯುತ್ತೆ. ಇದಾದಮೇಲೆ ನಾನು ಗ್ರೈಂಡ್ರ್ ಸ್ವಲ್ಪ ರಿಪೇರಿ ಆಗಿರೋದ್ರಿಂದ ಮಿಕ್ಸಿಲೇ ಅದನ್ನು ಕೂಡ ರುಬ್ಬಬೇಕು. ಅದನ್ನು ಸಾಯಂಕಾಲ ಮಾಡ್ಕೋತೀನಿ. ಈಗ ನೆನೆಯೋಕ್ಕೆ ತೊಳೆದು ಇಡ್ತಾಯಿದ್ದೀನಿ.
ಈ ಕೆಲಸ ಆದಮೇಲೆ ಬಟ್ಟೆ ಮಡ್ಚೋದ ಅಂತ ಹೋದೆ. ಇದು ಬಂದು ಶನಿವಾರ ಒಗ್ದಿರೋ ಬಟ್ಟೆ, ಮಡ್ಚೋಕ್ಕೆ ಟೈಮೇ ಇರಲಿಲ್ಲ ನನಗೆ. ಸರಿ ಇವತ್ತು ಇದನ್ನು ಮಡ್ಚ್ಬಿಡೋದ, ಯಾಕಂದರೆ ಇವತ್ತು ಒಗ್ದಿರೋ ಬಟ್ಟೆಗಳೆಲ್ಲ ಪುನಃ ಬೀಳುತ್ತೆ, ನಾಳೆ ಅಷ್ಟೊತ್ತಿಗೆ ಮಡ್ಚಬೇಕು, ಜಾಸ್ತಿ ಆಗ್ಬಿಡುತ್ತೆ. ಇದನ್ನು ಸ್ವಲ್ಪ ಕಡಿಮೆ ಇರಬೇಕಾದ್ರೇ ಮಡ್ಚಿಟ್ಬಿಡೋದ ಅಂದ್ಬಿಟ್ಟು ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಸರಿ ಕೂತ್ಕೊಂಡೆ, ಕೂತ್ಕೊಂಡು ಫಿಲಮ್ ಹಾಕ್ಕೊಂಡೆ. ಫಿಲಮ್ ಹಾಕಿ ನೋಡಿಕೊಂಡು ಹಾಗೇನೆ ವಿಷಲ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೋಗಿ ಆಫ್ ಮಾಡಿ ಸ್ಟೌವ್ನ ಈಗ ಬಂದು ಬಟ್ಟೆನ ಮಡ್ಚೋಕ್ಕೆ ಶುರು ಮಾಡಿಬಿಟ್ಟೆ. ಯಾವಾಗಲೂ ಅಷ್ಟೇ ಬಟ್ಟೆ ಮಡ್ಚೋದೇ ಒಂದು ದೊಡ್ಡ ಕೆಲಸ. ಇದನ್ನು ಮಡಚಿ ಇಟ್ಬಿಟ್ರೇ ಒಂದು ಸಮಾಧಾನ, ಇಲ್ಲಾಂದರೆ ಪುನಃ ಪುನಃ ಬಟ್ಟೆ ಒಗಿತಾ ಇದ್ದರೆ ಪೆಂಡಿಂಗ್ ಆಗ್ತಾನೆ ಇರುತ್ತೆ, ಬಟ್ಟೆ ಜಾಸ್ತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನನಗೆ ಭಯ. ಅದರಿಂದ ಕಡಿಮೆ ಇದ್ದಾಗಲೇ ಮಡಚಿ ಇಟ್ಬಿಡ್ತೀನಿ. ಯಾವಾಗಲೂ ಅಷ್ಟೇ ಬಟ್ಟೆ ಒಗೆದ ತಕ್ಷಣ ಮಡಚಿ ಇಟ್ಬಿಟ್ರೆ ಐರನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ನಮಗೆ ಬೇಗ ಬೀರೋದಲ್ಲಿ ತೆಗಿಬೇಕಾದ್ರೆ ಬಟ್ಟೆಗಳು ಬೇಗ ಸಿಗುತ್ತೆ. ಇಲ್ಲಾಂದರೆ ಮೂಟೆ ಕಟ್ಟಿ ಇಟ್ಬಿಟ್ರೆ ಯಾವ ಮೂಟೆಲಿದೆ ಯಾವ ಬಟ್ಟೆ ಅಂತಲೇ ಗೊತ್ತಾಗೋದಿಲ್ಲ. ಅದರಿಂದ ಮಡಚಿ ಒಂದು ಹತ್ತು ನಿಮಿಷ ಆಗುತ್ತೆ. ಏನು ಮಾಡೋದು, ಈಗ ಕೆಲಸ ಇರುತ್ತೇನೆ, ಆದರೂ ಕೂಡ ಈಗ ಫಸ್ಟು ಮಡಚಿಟ್ಬಿಟ್ಟು ಆಮೇಲೆ ಊಟಕ್ಕೆ ಕೂತ್ಕೊಳ್ಳೋದ ಅಂದ್ಬಿಟ್ಟು ಮಡಚಿ ಬೀರೋಲಿ ಎತ್ಕೊಂಡೋಗಿ ಎಲ್ಲೆಲ್ಲಿತ್ತೋ ಅಲ್ಲೇ ಇಟ್ಟು ಆಮೇಲೆ ಊಟಕ್ಕೆ ಕೂತ್ಕೊಂಡೆ ನಾನು. ಹಾಗೆಯೇ ಇವತ್ತಿನ ವಿಡಿಯೋ ಬಂದು ನಿಮಗೆ ಸ್ವಲ್ಪನಾದರೂ ಮೋಟಿವೇಶನ್ ಸಿಕ್ಕಿದೆ ಅಂದರೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.